ಡಿಸ್ಕಷನ್ಸ್ ಆಯ್ತು,
ಪ್ರಿಪರೇಷನ್ ಮಾಡಿದ್ರು ಅವರು.
ಅವ್ರ ತಲೆನೂ ಬಂತು.
ಹ್ಮ್.
ಆಮೇಲೆ ಇದನ್ನ ಇನ್ಯಾರೋ ಒಬ್ರು ಕೂಡ ಹೇಳಿರಬಹುದು ಅಥವಾ ಅವ್ರಿಗೆ ಅನ್ಸಿರಬಹುದು.
ಹ್ಮ್. ಹೌದು.
ಇದೊಂಥರ ಈ ಎಲ್ಲ ಒಣಗಿದಂಥದ್ದೆಲ್ಲೂ ಸೇರಿದ್ದಾಗ ಒಂದೇ ಒಂದು ಸಣ್ಣ ಕಡ್ಡಿ ಕಿಡಿ ಅದಕ್ಕೆ ಬಿದ್ದೇಟ್ಗೆ ಡಗ್ ಅಂತ ಹತ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹೌದು.
ಇದನ್ನ ಮಾಡು, ಅದನ್ನು ಮಾಡಿದ್ರಿಂದ ಅದನ್ನ ನಾನೇ ಅವ್ನಿಗೆ ಹೇಳಿದ್ದು, ಇಲ್ಲದೆ ಹೋಗಿದ್ರೆ ನಿನ್ನ ಸಮಯ ಇರ್ತಿರ್ಲಿಲ್ಲ, ಅವೆಲ್ಲ ಸುಳ್ಳು ಆಗ್ತಿತ್ತು. ಇವ್ರು ಅದಕ್ಕೆ ಒಂದು ಸಣ್ಣದಾಗಿ ಒಂದು ಪೋಷಿಸಿದ್ರು, ಒಂದು ಸಣ್ಣದಾಗಿ ಅವ್ರ ಕೈಲಾದದ್ ಮಾಡಿದ್ರು.
ಪ್ರೇರಣೆ ಕೊಟ್ಟರು. ಹ್ಮ್.
ಇದಾದ ಮೇಲೆ ಸುಬ್ಬಣ್ಣವ್ರು ಎಷ್ಟು ಚೆನ್ನಾಗಿ ಮಾತಾಡೋರು ಅನ್ನಕ್ಕೆ.
ಹ್ಮ್. ಹ್ಮ್.
ತದಾದ್ಮೇಲೆ ಒಂದು 5-6 ವರ್ಷ ಆಯ್ತು, ನಾವು ಮತ್ತಿನ್ನು ಸಾಗರಕ್ಕೆ ಹೋಗಿ ಆವಾಗ ಒಂದು ನಾಟಕಕ್ಕೆ ಹೋದಾಗ ಮತ್ತಿನ್ನೊಂದ್ಸಲ, ಅವಾಗ ಆ ಸಲ ನಾನು ಹೋಗಿದ್ದೆ, ನಾನು ಇದ್ದೆ.
ಹ್ಮ್. ಹ್ಮ್.
ಫಸ್ಟ್ ಆದಾಗ ನಾನು ಇರ್ಲಿಲ್ಲ, ಎರಡನೇದಾದಾಗ ನಾನಿದ್ದೆ.
ಹ್ಮ್. ಹ್ಮ್.
ನಾನು ಕಾರಲ್ಲಿ ನಾನು ಸುಬ್ಬಣ್ಣವ್ರನ್ನ ನೋಡಕ್ ನಾನು ಅಣ್ಣ ಇಬ್ರು ಹೋಗಿದ್ವಿ.
ಹ್ಮ್.
ಹೋದಾಗ ನರಸಿಂಹಮೂರ್ತಿಗಳೇ, ನೀವ್ ಹೇಳಿದ್ದಾಗ್ಲೇ ಆಯ್ತು, ಎರಡನೇ ತಿರುಗಾಟ ಹೋಗಿದ್ದಾರೆ ಹುಡುಗರು, ಹೊರಡುತ್ತಿದ್ದಾರೆ ಅಂದ್ರು.
ಹ್ಮ್. ಹ್ಮ್. ಹ್ಮ್.
ಖುಷಿ ಆಯ್ತು, ಬಿಡಪ್ಪ ಸಾಕು ರಂಗಭೂಮಿ ಹತ್ರ ಇನ್ನೊಂದು ಇವತ್ತು ಅದನ್ನಂದ್ರು, ಅದನ್ನ ಮಾಡಿದ್ರು.
ಹ್ಮ್.
ಇವತ್ತು ನಿಜ ಹೇಳ್ಬೇಕಂದ್ರೆ ನಿನಾಸಂ ತಂಡ ಬರತ್ತಾ ನಾಟಕ ಆಡಕ್ಕೆ, ರಂಗಾಯಣದ ತಂಡ ನಮ್ಮ ಊರಿಗೆ ಬರುತ್ತೆ ನಾಟಕ ಆಡಕ್ಕೆ, ಅದನ್ನ ನೋಡೋಕೆ ಕಾಯುವಂತ ಜನಗಳ ಒಂದು ದೊಡ್ಡ ಹಿಂಡು ತಯಾರಾಯ್ತು.
ಹ್ಮ್. ಹೌದು ಸರ್. ಹ್ಮ್. ಕಾಯ್ತಾರೆ, ಒಂದು ವರ್ಷ ಕಾಯ್ತಾರೆ.
ಒಂದ್ ವರ್ಷ ಕಾಯ್ತಾರೆ, ಈ ವರ್ಷ ಯಾವ ನಾಟಕ ತಗೊಂಡ್ಬಂದಿದ್ದೀರಪ್ಪ ಅಂತ ಕೇಳ್ತಾರೆ, ಅದನ್ನ ಕೂತ್ಕೊಂಡು ಕಂಪೇರ್ ಮಾಡ್ತಾರೆ.
ಹ್ಮ್.
ಲಾಸ್ಟ್ ಇಯರ್ ಬಂದಾಗ ಬಾಡಿದ್ದ ಕಣೋ ಅದ್ಭುತವಾಗಿ, ಇವತ್ತು ಯಾಕೋ ಒಂದ್ ಸ್ವಲ್ಪ ವೀಕ್ ಆಗಿದೆ ನಿಮ್ ನಾಟಕ ಅಂತಾರೆ, ಕಾಮೆಂಟ್ ಮಾಡ್ತಾರೆ.
ಒಂದು ವರ್ಷ ನೆನಪು. ಹೌದು ಸರ್.
ಒಂದು ವರ್ಷ ಅದನ್ನ ನಮ್ಮ ನೆನಪು ಹಾಕಿ ಮೆಲುಕು ಹಾಕ್ತಾರೆ.
ಹ್ಮ್.
ಇದು ನಿನಾಸಂ, ರಂಗಾಯಣ, NSD ಈ ರೀತಿಯ ರೆಪರೇಟರಿಗಳು ಇವತ್ತಿನ ಪ್ರಪಂಚಕ್ಕೆ, ಇವತ್ತಿನ ಪ್ರಾಯಶಃ ಪ್ರಸ್ತುತತೆ ರಂಗಭೂಮಿಯ ಏನ್ ಐಡೆಂಟಿಟಿ ಅಂತೀವಿ, ಅಸ್ಮಿತೆ ಇವತ್ತು ಉಳ್ಕೊಂಡಿರೋದು ಇದರಲ್ಲೇ.
ಹೌದು.
ವೃತ್ತಿ ಇತ್ತು, ವೃತ್ತಿ ರಂಗಭೂಮಿಯ ಒಂದು ಸಣ್ಣ ಕಾಲ ಮುಗಿದ ಮೇಲೆ ಹವ್ಯಾಸಿ ತಂಡಗಳು ಬಂತು.
ಹ್ಮ್.
ಹವ್ಯಾಸಿ ತಂಡಗಳು ಬಂದ ಮೇಲೆ ಬೇರೆ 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 ಸಣ್ಣ ಪುಟ್ಟ ಟ್ರೂಪ್ಸ್ಗಳು ಹುಟ್ಕೊಳ್ಳೋಕೆ ಶುರುವಾಯಿತು. ತದನಂತರದಲ್ಲಿ ರೆಪರೇಟರೀಸ್ ಬಂತು. ಇವತ್ತು ರೆಪರೇಟರಿಗಳು ತಯಾರಾಗ್ತಾ ಇದ್ದಾರೆ ಹುಡುಗರು.
ಹೌದು.
ಬಟ್ ಈ ಪ್ರಕಾರದಲ್ಲೇ ಅವ್ರನ್ನ ಕಳಿಸಿ ಹೋಗಿ ಬೇರೆ ಕಡೆ ನಾಟಕ ಆಡಿ 5,000 ರೂಪಾಯಿ ಬಂತ, 2,000 ರೂಪಾಯಿ ಬಂತ, ಅಷ್ಟರಲ್ಲೇ ಅನ್ನ ಹುಟ್ಟಿಸ್ಕೊಳ್ಳಿ. ಎಲ್ಲಾರು ಏನ್ ಇನೋವಾ ತಗೊಂಡೇ ಹೋಗಿ ನಾಟಕ ಆಡ್ಬೇಕಾಗಿಲ್ಲ, ಎಲ್ಲ ಬಸ್ ಹತ್ಕೊಂಡು ಹೋಗಿ. ನೀವು ಬಸ್ಸಲ್ಲಿ ಹೋಗ್ಬಿಟ್ಟು ನೀವೇ ನಿಂತು ಪರದೆ ಕಟ್ಟಿಬಿಟ್ಟು ನಾಟಕ ಆಡೋದನ್ನ ಅಭ್ಯಾಸ ಮಾಡ್ತಾ ಬನ್ನಿ. 10 ದಿನ ಆದ್ಮೇಲೆ 10 ಕಲಾವಿದ್ರು ಒಂದೊಂದು ಇನೋವಾ ತಗೊಳ್ಳೋವಾಗ ಆಗ್ತೀರಿ, ಖಂಡಿತ ಬೆಳಿತೀರಿ.
ಹೌದು. ಹ್ಮ್.
ನೀವು ಕೂತ್ಕೊಂಡು ಫಸ್ಟ್ ಇನೋವಾ ಬರ್ರಯ್ಯ, ಆಮೇಲೆ ನಾ ಮಿಕ್ಕಿದೆಲ್ಲ ಮಾಡ್ತೀನಿ, ಆಗಲ್ಲ.
ಹ್ಮ್. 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 ಹ್ಮ್.
ಸೊ ಇದು ಸುಬ್ಬಣ್ಣವ್ರಿಗೂ ನಮ್ಮ ತಂದೆಗೂ ಇದ್ದಂತಹ ನಂಟು. BV ಕಾರಂತರು,
ಹ್ಮ್.
ಆಮೇಲೆ ಕಂಬಾರರು, ಇವರೆಲ್ಲರ ಜೊತೆ ಒಡನಾಟ ಇತ್ತು ಅವ್ರಿಗೆ.
ಹ್ಮ್. ಹ್ಮ್.
ಆ ಒಡನಾಟನೇ ಪ್ರಾಯಶಃ ಅವ್ರಿಗೆ ಆಹಾರವಾಗಿತ್ತು.
ಹ್ಮ್.
ತುಂಬಾ ಚೆನ್ನಾಗಿ ಮಾತಾಡೋರು, ಸೇರೋರು.
ಹ್ಮ್. ಹ್ಮ್.
ಅಂಡ್ ಅವರೆಲ್ಲರೂ ಕೂಡ
ಹ್ಮ್.
ತುಂಬಿದ ಕೊಡುಗಡೆ. ಯಾಕಂದ್ರೆ ನಿರ್ದಾಕ್ಷಿಣ್ಯವಾಗಿ ತಮ್ಮಲ್ಲಿರುವುದನ್ನ ಯಾವುದನ್ನು ಹಂಚೋರು, ಇನ್ಯಾರಿಗೋ ಒಬ್ರಿಗೆ ಹೇಳೋರು, ಇನ್ನೊಬ್ರದನ್ನ ಅಲ್ಲಿಗೆ ಎಳಿತಿರ್ಲಿಲ್ಲ.
ಜ್ಞಾನ. ಹ್ಮ್. ರೆಸ್ಪೆಕ್ಟ್, ತುಂಬಾ ರೆಸ್ಪೆಕ್ಟ್ ಇರುತ್ತೆ.
ರೆಸ್ಪೆಕ್ಟ್, ಗೌರವ ಗೌರವ ಕೊಡೋರು.
ಹೌದು.
ಎಲ್ಲಿ ತನಕ ನಾವು ಇಂಥ ಗುಣಗಳನ್ನೆಲ್ಲ ನಾವು ಅಳವಡಿಸ್ಕೊಳ್ಳಲ್ವೋ ಅಲ್ಲಿ ತನಕ ವ್ಯಕ್ತಿ ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ಳೋಕ್ ಸಾಧ್ಯ ಇಲ್ಲ.
ಹೌದು. ಹ್ಮ್.
ಆ ವ್ಯಕ್ತಿ ವ್ಯಕ್ತಿತ್ವವನ್ನ ಬೆಳೆಸ್ಕೊಂಬಿಟ್ಟಾಗ ಏನು ಸಾರ್ಥಕವಾಗತ್ತೆ ಅಂದ್ರೆ, ರಂಗಭೂಮಿಯ ಮೇಲೆ ನಿಮ್ಮ ನಾಟಕದ ಅದ್ಭುತ ಯಶಸ್ಸು ಸಿಗತ್ತೆ. ತದನಂತರದಲ್ಲಿ ನಿಮ್ಮನ್ನ ನೂರಾರು ವರ್ಷಗಳ ಉಳಿತೀರಿ, ಬದುಕುತ್ತೀರಿ, ಇವೆಲ್ಲ ಏನಿಲ್ಲ. ನಾನು ಅವಾಗಲೇ ಹೇಳಿದಾಗೆ ನಿಮ್ಮ ಅಳಿದ ಮೇಲೂ ಜನ ನಿಮ್ಮನ್ನ ನೆನಪಿನಲ್ಲಿ ಇಟ್ಕೊಳ್ತಾರೆ. ಇದಕ್ಕೆ ಒಂದು ಪದ್ಮಶ್ರೀ ಬರಬೇಕು, ಕೇಂದ್ರ ನಾಟಕ ಅಕಾಡೆಮಿ ಪ್ರಶಸ್ತಿ ಬರಬೇಕು, ಗುಬ್ಬಿವೀರಣ್ಣ ಪ್ರಶಸ್ತಿ ಬರಬೇಕು, ಇವೆಲ್ಲ ಸುಳ್ಳು.
ಹ್ಮ್.
ಇದ್ಯಾವುದೂ ಬೇಡ, ಜನ ನಿಮ್ಮನ್ನ ನೆನಪಿಟ್ಕೋತಾರೆ.
ಹೌದು.
ಇಲ್ಲದೆ ಹೋದ್ರೆ ಆ ಪ್ರಶಸ್ತಿ ಕೊಟ್ಟಾಗ ತಕ್ಷಣ ಅದೇ ಜನ ಮಾತಾಡ್ತಾರೆ, ಇವ್ನು ಯಾತಿಗೆ ಕೊಟ್ರು, ಎಲ್ಲೋ ಇನ್ಫ್ಲೂಯೆನ್ಸ್ ಮಾಡಿ ತಗೊಂಡಾಕಣೋ ಇವನು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತಾರೆ.
ಹೌದು ಸರ್. ಹ್ಮ್. ಹ್ಮ್.
ಸೊ ನಾನು ಇತ್ತೀಚೆಗೆ ನನಗೆ ಬಹಳ ಆತ್ಮೀಯರಾದಂತಹ ಅನಂತ್ನಾಗ್ ಅವ್ರಿಗೆ ಪದ್ಮಭೂಷಣ ಬಂದಾಗ,
ಹ್ಮ್.
ಪದ್ಮಶ್ರೀ, ಪದ್ಮಭೂಷಣ.
ಪದ್ಮಭೂಷಣ ಕೊಟ್ಟರು.
ಪದ್ಮಭೂಷಣ್. ಹ್ಮ್.
ಪದ್ಮಭೂಷಣ ಕೊಟ್ಟಾಗ ನಾನು ಅವ್ರಿಗೆ ಅದನ್ನೇ ಬರೆದೆ, ಅವ್ರಿಗೊಂದು ಮೆಸೇಜ್ ಹಾಕಿದೆ, ಫೋನ್ ಮಾಡಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಪ್ರಶಸ್ತಿಗೆ ಗೌರವ ತಂದುಕೊಟ್ಟ ನಿಮಗೆ ಅಭಿನಂದನೆ.
ಅದೇ. ಹ್ಮ್.
ಅವರಿಗೆ ಪ್ರಶಸ್ತಿ ಕೊಟ್ಟಿದ್ರಿಂದ ಏನಾಯ್ತು ಅಂದ್ರೆ, ಪ್ರಶಸ್ತಿಗೆ ಇನ್ನೊಂದು 10 ವರ್ಷ ಲೈಫ್ ಸಿಕ್ತು,
ಪ್ರಶಸ್ತಿಗೆ ಒಂದು ಗೌರವ. ಹೌದು, ಅದಕ್ಕೊಂದು ಮೈಲೇಜ್ ಸಿಕ್ತು.
ಮೈಲೇಜ್ ಸಿಕ್ತು. ಇನ್ನು 10 ವರ್ಷ ಅವ್ರು ಯಾರ್ಯಾರೋ ಯಾರ್ಯಾರೋ ಕೊಟ್ಕೊಂಡ್ರು, 2024ರಲ್ಲಿ ನಾನು ಅನಂತ್ನಾಗ ಕೊಟ್ಟಿದ್ವಿ ಅಂತ ಹೇಳ್ಕೊಂಡೆ ಅದನ್ನ ಬೇಕಾದ್ರೆ ಮೋಸ ಮಾಡ್ಕೋತಾರೆ.
ಹ್ಮ್. ಅಷ್ಟೇ ಮಾಡ್ತಾರೆ ಅವರು.
ಮಾಡ್ಲಿ, ಹೇಳಿದ್ದು ಇದಾಗತ್ತೆ ಅಂತಲ್ಲ, ಆಗದೇನೋ ಇರ್ಬೋದು, ಒಳ್ಳೊಳ್ಳೆ ತುಂಬಾ ಒಳ್ಳೊಳ್ಳೆ ಜನಕ್ಕೆ ಸಿಕ್ಕಿರ್ಬೋದು. ಈಗ ಬೆಂಗಾಲಿಯಲ್ಲಿ ಇರುವಂತವ್ರು ಯಾಕೋ ಒಬ್ರಿಗೆ ಬಂತು ಅಂದ್ರೆ ನಮಗವ್ರ ಬಗ್ಗೆ ಗೊತ್ತಿರಲ್ಲ, ಆ ವ್ಯಕ್ತಿ ಅಲ್ಲಿಯ ಸಾಧಕರೇ ಇರ್ಬೋದು.
ಹೌದು. ಹ್ಮ್. ಹೌದು.
ಬಟ್ ನನಗನ್ಸಿದ್ದು ಈ ತರ. ಸೊ ನಿಮಗೆ ಪ್ರಶಸ್ತಿ ಆಮೇಲೆ ಇವೆಲ್ಲಕ್ಕಿಂತ ಹೆಚ್ಚಾಗಿ ಜನಗಳ ಮನ್ನಣೆ ಇದೆಯಲ್ಲ, ಪ್ರಾಯಶಃ ದೊಡ್ಡ ಮಾನದಂಡ.
ಹ್ಮ್. ಅದೇ ಇಂಪಾರ್ಟೆಂಟ್. ಅವರೇ ಅಭಿಮಾನಿ ದೇವರುಗಳು. ಹ್ಮ್.
ಸೊ ನನಗೆ ಬಹಳ ಖುಷಿಯಾಗಿದ್ದೇನೆಂದ್ರೆ KV Subbanna ರಂಗ ಆಪ್ತ ರಂಗಮಂದಿರ ಅಂತ ಅಷ್ಟೇ ಅಲ್ಲ, ಇದರ ನಿಂತ ಅನೇಕರು ಅವರನ್ನ ನೆನಪು ಮಾಡ್ಕೋತಿದ್ದೀರಿ ಅಂತಂದ್ರೆ, ಈಗ ಸಿಕ್ಕಿದವರೆಲ್ಲ ಅದೇ ಹೇಳ್ತಾರೆ, ಸಾರ್ ದಿನಾ ನೋಡ್ತೀವಿ ಸರ್ ಯೂಟ್ಯೂಬಲ್ಲಿ ಮಾಸ್ಟರ್ ಹಿರಣ್ಣಯ್ಯನವ್ರ ನಾಟಕಗಳು ನೋಡ್ತೀನಿ, ಅಪ್ಲೋಡ್ ಮಾಡಿದ್ ಒಳ್ಳೇದಾಯ್ತು ಸರ್ ಅಂತಾರೆ.
ಹ್ಮ್. ಅಯ್ಯೋ. ಹ್ಮ್. ಹ್ಮ್. ಹ್ಮ್.
ಇನ್ಯಾರೋ ಸರ್ ನಾಟಕ ಆಡಿ ಸರ್ ನೀವು ಅಂತಾರೆ.
ಹ್ಮ್.
ಸೊ ನಿಮಗೆ ನಾನು ಅವಾಗಲೇ ನಿಮ್ಗೆ ಹೇಳ್ದಾಗೆ, ನಾನು ಹೊರಗೋದಾಗ ನನ್ನನ್ನ ನೋಡಿ ನಮಸ್ಕಾರ ಅಂತ ಅಂತೀಯಾರೆ ಅಂದ್ರೆ ಅವ್ರಿಗೆ ಮಾಸ್ಟರ್ ಹಿರಣ್ಣಯ್ಯನವರಲ್ಲೆಲ್ಲೋ ನನ್ನ ಮುಖಾಂತರವಾಗಿ ಅವರನ್ನು ನೋಡ್ತಿದ್ದಾರೆ ಅಷ್ಟೇ.
ಅಷ್ಟೆ. ಹೌದು.
ಸೊ ಅಳಿದ ಮೇಲೆ ಉಳಿಯುವ ಬದುಕು ಪ್ರಾಯಶಃ ಅದೊಂದನ್ನ ಪ್ರೇರಣೆಯಾಗಿ ತಗೊಂಡು ವ್ಯಕ್ತಿಯನ್ನ ಅನೇಕ ಮಾತುಗಳನ್ನ ಈ ಥರದ್ದು ಹೇಳೋರು.
ಹ್ಮ್.
ಅವರು ಪ್ರತಿದಿನ ನಾಟಕಕ್ಕೆ ಹೋದಾಗ ಒಂದೇ ಒಂದು ದಿನವೂ ಕೂಡ
ಹ್ಮ್.
ಸ್ವಾರ್ಥಕ್ಕಾಗಿ ಏನನ್ನು ಬಳಸ್ಕೊಳ್ಳಿಲ್ಲ, ರಂಗಭೂಮಿ ಬಳಸ್ಕೊಳ್ಳಿಲ್ಲ, ಜನಗಳ ಪ್ರೀತಿಯನ್ನ ಬಳಸ್ಕೊಳ್ಳಿಲ್ಲ.
ಹ್ಮ್.
ಅವ್ರು ಯಾವಾಗಲೂ ಹೇಳೋರು, ಅವನಿವ್ರನ್ನ ಯಾಕೆ ಕೇಳಬೇಕು, ಗಡ್ಡದವನಿದ್ದಾನೆ ಕೊಡ್ತಾನೆ ಅನ್ನೋರು. ಅವರು ನಮೋಲಕ್ಷ್ಮೀ ನರಸಿಂಹ ಅಂತ ನಮ್ಮ ನಾಟಕದ ಮೊದಲ ಪ್ರಾರ್ಥನಾ ಗೀತೆ.
ಓ, ಹೌದು, ಕೇಳಿದ್ದೀನಿ.
ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹ. ಆ ಲಕ್ಷ್ಮೀ ನರಸಿಂಹ ಹೀಗೆ ಗಡ್ಡ ಗಿಡ ಬಿಟ್ಕೊಂಡು ಸಿಂಹದ ಮುಖ, ಹಾಗಾಗಿ ಯಾವಾಗಲೂ ತಮಾಷೆಯಾಗಿ ಅವರು ಲಕ್ಷ್ಮೀ ನರಸಿಂಹ ಅಂತಿರ್ಲಿಲ್ಲ, ಗಡ್ಡದವನು ಅನ್ನೋರು, ಗಡ್ಡದವನಿದ್ದಾನೆ ಅನ್ನೋರು.
ಹ್ಮ್. ಹ್ಮ್. ಹ್ಮ್.
ಅವ್ರು ಹೇಳೋರು, ಕೊಡೋಕೋನಿದ್ದಾನೆ, ಅವನ್ನು ಕೇಳಬಾರ್ದು ಕೊಡೋ, ಅವನು ಗೊತ್ತಿದೆ.
ಹ್ಮ್. ಹ್ಮ್.
The book of life is already written and one who asks for an alteration is a fool ಅನ್ನೋರು.
hmm. ಹ್ಮ್. ಹ್ಮ್.
ಬರೆದು ಆಗೋಗಿದೆ ನಿನ್ನ ಬದುಕನ್ನ, ಸೈನ್ ಮಾಡಾಗೋಗಿದೆ ಅವನು, ನಿನ್ ಜೊತೆನೆ ನಿನ್ ಪಕ್ಕದಲ್ಲಿ ಪುಸ್ತಕ ಇಟ್ಬಿಟ್ಟಿಯಾನೆ. ಅದರ ಪ್ರಕಾರವಾಗಿ ನಾನ್ ಕೈ ಮುಗಿತೀನಿ ಜಾಸ್ತಿ, ನಂದೇನೋ ಒಂದ್ ಸಣ್ಣ ಆಲ್ಟ್ರೇಷನ್ ಮಾಡ್ತಾನೆ, ಈ ಆಲ್ಟ್ರೇಷನ್ ಮಾಡಬಹುದು ದೇವ್ರು ಅನ್ನೋ ಹಾಗೆ ಆಗ್ಬಿಟ್ರೆ
ಹ್ಮ್.
120 ಕೋಟಿ ಭಾರತ, ಪ್ರಪಂಚದ ಎಲ್ಲ ಬೇರೆ ಜನಗಳದ್ದೆಲ್ಲರದು ಆಲ್ಟ್ರೇಷನ್, ಅವನಿಗೆ ಹೊಸ ಸೃಷ್ಟಿ ಇಲ್ವೇ ಇಲ್ಲ, ಬರೀ ಆಲ್ಟ್ರೇಷನ್ ಮಾಡೋದೇ ಕೆಲಸ ಆಗ್ಬಿಡುತ್ತ ಅವನು.
ಹ್ಮ್. ಹ್ಮ್. ಹ್ಮ್.
He will not do, ಅವನೇನೂ ಆಲ್ಟರ್ ಮಾಡಲ್ಲ, ಆಗೋಗಿದೆ.
ಹ್ಮ್.
ಮತ್ತಾಗಾದ್ರೆ ನಾನು ಇದನ್ನು ಕೇಳಿದ್ದೆ ತಮಾಷೆಯಾಗಿ.
ಹ್ಮ್.
ನಮ್ಮಲ್ಲಿ ಮಂತ್ರ ಒಂದು ಹೇಳ್ತಾರೆ,
ಹ್ಮ್.
ಪೂಜೆ ಪುನಸ್ಕಾರ ಎಲ್ಲ ಮುಗಿಯುತ್ತೆ, ಮುಗಿದ ಮೇಲೆ ಕೊನೆಯಲ್ಲಿ ಒಂದು ಮಂತ್ರ ಹೇಳ್ತಾರೆ, ಪುಷ್ಪಾಕ್ಷತಾಂ ಗೃಹಿತ್ವ ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಹ್ಮ್. ಹ್ಮ್. ಹಾ. ಹ್ಮ್.
ಪುಷ್ಪ ಅಕ್ಷತಾಂ ಗೃಹಿತ್ವ, ಪುಷ್ಪ ಅಕ್ಷತೆಯನ್ನ ಕೈಯಲ್ಲಿ ತಗೊಳ್ಳಿ, ಮನಸ್ಸಿನಲ್ಲಿ ನಿಮ್ಮ ಪ್ರಾರ್ಥನೆಯನ್ನ ಹೇಳಿಕೊಂಡು ದೇವರಿಗೆ ಅದನ್ನ ಸಮರ್ಪಿಸಿ ಅಂತ.
ಹ್ಮ್. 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 ಹ್ಮ್.
ಇದನ್ನ ನಮ್ಮ ಮಂತ್ರದಲ್ಲಿ, ನಮ್ಮ ತಂತ್ರದ ರೂಪದಲ್ಲಿ ನಾವು ಮಾಡುವ ಪ್ರಾಕ್ಟೀಸ್ ಅಲ್ಲಿ ಇದೆ.
ಹ್ಮ್.
ನಮ್ಮಪ್ಪ ನಂಗೆ ಇದನ್ನು ಹೇಳಿ ಆಗೋಗಿದೆ ಕಾರಣ.
ಹ್ಮ್.
ಅವನೇನು ಸರ್ಕಾರಿ ವಿಧಾನಸೌಧದಲ್ಲಿ ಕೂತಿರೋ ಆಫೀಸರ್ ಏನೋ ಲಂಚ ತಗೊಂಡು ಕೆಲಸ ಮಾಡ್ಕೊಡಕ್ ನಿಂಗೆ, ಅವೆಲ್ಲ ಸುಳ್ಳು ಅನ್ನೋದು.
ಹ್ಮ್. ಹ್ಮ್.
ಮತ್ತಾಗಾದ್ರೆ ಇವ್ರು ಇದನ್ನ ಹೇಳ್ತಾರಲ್ಲ,
ಹ್ಮ್.
ಅಲ್ಲಿ ಮಂತ್ರ ತಪ್ಪ, ಇದನ್ನು ಹೇಳಿದವರು ಜ್ಞಾನಿಗಳೇ ಅಲ್ವಾ?
ಹ್ಮ್. ಓ ಹೌದು. ಹ್ಮ್.
ಅವರು ತಪ್ಪು ಹೇಳಿದಾನ?
ಹ್ಮ್.
ತಪ್ಪು ಹೇಳಿಲ್ಲ, ನೀನ್ ತಪ್ಪು ಅರ್ಥ ಮಾಡ್ಕೋತಾ ಇದೀಯ ಅಷ್ಟೇ ಅಂದ್ರು.
ಹ್ಮ್.
ಏನು ಹಾಗಾದರೆ ಮನಸ್ಸೋದಿಷ್ಟ ಪ್ರಾರ್ಥನಾ ಮಂದಿಯಾರವರು.
ಹ್ಮ್. ಹ್ಮ್.
ನೀನು ಐಶ್ವರ್ಯ ಕೇಳು, ಆಮೇಲೆ ಅಂತಸ್ತು ಕೇಳು, ಮನೆ ಕೇಳು, ಕಾರ್ ಕೇಳು ಅಂತವ್ರೆ ನಿಂಗೆ ಹೇಳ್ತಿಲ್ಲ, ಹೌದಲ್ವಾ?
ಹ್ಮ್.
ನಾ ತಗಾದ್ರೆ ಏನ್ ಕೇಳಬೇಕು ಅದನ್ನ ನೀನ್ ಯೋಚನೆ ಮಾಡು. ಹೇಳ್ತೀನಿ ಕೇಳು, ನಿಂಗೆ ಏನ್ ಕೇಳಬೇಕು ಅಂತ.
ಹ್ಮ್.
ಕಷ್ಟ ಕೊಡ್ತೀಯಾ?
ಹ್ಮ್.
ಕಷ್ಟ ಕೊಡು, ಸಹಿಸ್ಕೊಳ್ಳೋ ಶಕ್ತಿ ಕೊಡು.
ಹ್ಮ್.
ಸುಖ ಕೊಡ್ತೀಯಾ? ಸುಖ ಕೊಡು. ನನ್ನ ಕಣ್ಣು ಗುಡ್ಡೆಗಳು ಮೇಲ್ ಹೋಗಿ ಸಿಗಾಕೊಂಡು ಅಧಿಕಾರದಿಂದ ಅಹಂನಿಂದ ಬೀಗೋ ಹಾಗೆ ಮಾಡಬೇಡ.
ಹ್ಮ್. ಹ್ಮ್.
ಸುಖದಲ್ಲಿ ಕೂಡ ಕತ್ತು ಬಗ್ಸಿರ್ಬೇಕು, ಕಷ್ಟದಲ್ಲಿ ಕತ್ತೆತ್ತಿ ನಿಂತಿರ್ಬೇಕು. ಹಾ ಕಾಪಾಡಪ್ಪ ಸಾಕು. ಇವತ್ತಿನ ದಿನದವರೆಗೂ ನೀನ್ ಚೆನ್ನಾಗಿ ನಡೆಸಿದೀಯ, ನಿನಗೊಂದು thanks, That is all.
ಹ್ಮ್. ಅಷ್ಟೆ.
ಕೇಳು, ಮಿಕ್ಕಿದ್ ಬಿಟ್ಬಿಡು ಅವನಿಗೆ ಅಂದ್ಬಿಟ್ಟು ತಮಾಷೆಯಾಗಿ ಜೋಕ್ ತರ ಹೇಳು.
ಹ್ಮ್.
ನಾವು ದೇವ್ರ ಮುಂದೆ ಸಣ್ಣವ್ರಾಗ್ಬಾರ್ದು. ನಾವು ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ 1 ಲಕ್ಷ ರೂಪಾಯಿ ಕೊಡು ಭಗವಂತ ಅಂತೀವಿ.
ಹ್ಮ್.
ಭಗವಂತ ಯಾರ್ದೋ ರೂಪದಲ್ಲಿ 10 ಲಕ್ಷ ತಗೊಂಡ್ ಬಂದಿರ್ತಾರ ಒಬ್ರು ನನಗೆ ಕೊಡಕ್ಕೆ.
ಹ್ಮ್. ಹ್ಮ್.
ಭಗವಂತ ನಕ್ಬಿಡ್ತಾನಂತೆ, ಅಯ್ಯ ನನ್ನ ಮಗನೇ 10 ಲಕ್ಷ ರೂಪಾಯಿ ತಂದಿದ್ದೆ ನೀನು ಕೊಡಕ್ಕೆ, 1 ಲಕ್ಷ ರೂಪಾಯಿ ನಿನ್ ಯೋಗ್ಯತೆಯೇ ಅಷ್ಟು ತಗೋಂತ 1 ಲಕ್ಷ ಕೊಟ್ಟು ನೀನ್ 9 ತಗೊಂಡು ಹೊರಟೋಗ್ತಾನೆ.
1 ಲಕ್ಷ ರೂಪಾಯಿ. ಹ್ಮ್.
ನೀನ್ ಅವನಿಗೆ ಬಿಟ್ಬಿಟ್ಟಿದ್ದಿದ್ರೆ 10 ಸಿಕ್ಬಿಟ್ರೋದ್ ನಿನಗೆ. He knows ನಿನಗೆ 10 ಲಕ್ಷದ ಅಗತ್ಯ ಇದೆ.
hmm.
ಅಗತ್ಯತೆಯನ್ನ ತಂದು ಒಡ್ಡಿದ ವ್ಯಕ್ತಿಗೆ ಏನ್ ಅಗತ್ಯ ಇದೆ, ಎಷ್ಟು ಅಗತ್ಯ ಇದೆ ಅನ್ನೋದು ಗೊತ್ತಿಲ್ವಾ ಅವನಿಗೆ?
ಏ ಗೊತ್ತು ಸರ್. ಹ್ಮ್. ಹ್ಮ್.
ಸಂಕಲ್ಪ ಮಾಡು. ಅಂಡ್ ಅದನ್ನು ಹೇಳು, ಸತ್ಸಂಕಲ್ಪ ಮಾಡು, ಒಳ್ಳೆಯ ಸಂಕಲ್ಪ. ನಾನು ಅದ್ಭುತವಾದ ಇವತ್ತೊಂದು ನಾಟಕ ನಾನು ಬರೆದ ನಾಟಕ ಜನದ ಮುಂದೆ ಆಡ್ಬೇಕು, ಒಂದು ಆರ್ಟಿಕಲ್ ಚೆನ್ನಾಗಿರೋದು ಬರೆದ್ಬಿಟ್ಟು ಕಳಿಸ್ಬೇಕು, ಅಥವಾ ಈ ಮನುಷ್ಯನ್ ಚೆನ್ನಾಗಿ ಒಳ್ಳೇದು ಮಾಡ್ಬೇಕು, ಇನ್ನೊಬ್ರು ಮನೆ ಹಾಳು ಮಾಡ್ಬೇಕು, ಒಂದು ಹುಡುಗಿನ ಹಾಳು ಮಾಡ್ಬೇಕು.
ಅಷ್ಟೆ. ಹ್ಮ್. ಹ್ಮ್.
ಇದನ್ನ 10 ನಿಮಿಷ ಬಿಟ್ಟು ಯೋಚನೆ ಮಾಡು. ಕೆಟ್ಟ ಕೆಲಸವನ್ನ ಮಾಡ್ಬೇಕಾದ್ರೆ ಯೋಚನೆ ಮಾಡು, ಒಳ್ಳೇದ್ ಮಾಡ್ಬೇಕಾ don't think about it, just do. ದೇವ್ರು ನಿನ್ನಿಂದಿದ್ದಾನೆ. ಕೆಟ್ಟದ್ ಮಾಡಕ್ ಹೋಗ್ತೀಯಾ, ಭಗವಂತ ನಿನ್ ತಡೀತಾನೆ.
ಹ್ಮ್.
Carry on, do everything good for the society. And ಅವ್ರು ಅದನ್ನೇ ಮಾಡಿದ್ರು ಯಾವತ್ತೂ ಕೂಡ.
ಹೌದು.
ನಂಗೆ ಹೇಳೋ ಎಲ್ಲೂ ವಿಧಾನಸೌಧ ಹತ್ರ ಏನಾದ್ರು ಹೋಗಾರ, ಮಿನಿಸ್ಟರ್ಗಳು ಬಂದ್ರ, ಇಲ್ಲಿ ರಾಜಾಜಿನಗರದ ಸುರೇಶ್ ಕುಮಾರ್ ಬರೋರು, ಅಶೋಕ್ ಬರೋರು ನಮ್ಮ ಮನೆಗೆ.
ಹ್ಮ್. ಹ್ಮ್.
ಯಾವಾಗಲೂ ಈ ಕಡೆ ಹೋಗ್ಬೇಕಾದ್ರೆ ಹಿಂಗ್ ನಿಲ್ಲಿಸ್ಬಿಟ್ಟು ಮಾಸ್ಟರ್ ಹಿರಣ್ಣಯ್ಯನವರು ಇದಾರ ಅಂತ ದೇವೇಗೌಡರು ಮಾಜಿ ಪ್ರಧಾನಿಗಳು ಈ ಕಡೆ ಹೋಗ್ಬೇಕಾದ್ರೆ ಯಾವಾಗಾರ ಕಾಣಿಸ್ಕೊಳ್ಳೋರು.
ಹ್ಮ್. ಹ್ಮ್. ಹ್ಮ್.
ಈ ಕಡೆ ಹೋಗ್ಬೇಕಾರೆಲ್ಲ ನಿಲ್ಲಿಸ್ಬಿಡ್ತಿದ್ರು ಅಂತಂದು ಸುಳ್ಳು. ಯಾವಾಗಲೂ ಅವ್ರಿಗೂ ಟೈಮ್ ಇದ್ದು ಒಳಗ್ ಬಂದಾಗ ನಿಲ್ಸೋರು.
ಹ್ಮ್. ಹ್ಮ್.
ನಮ್ಮಪ್ಪ ತಮಾಷೆಯಾಗಿ ನಿಮ್ ಕೆಂಪು ಗೂಟದ ಕಾರ್ ಎಲ್ಲಿ ನಿಂತಿದೆ ಅನ್ನೋರು.
ಹ್ಮ್. ಹ್ಮ್.
ನಮ್ಮ ಮನೆ ಮುಂದೆ ನಿಂತಿದ್ರೆ ಸ್ವಲ್ಪ ಹಿಂದಕ್ಕೆ ನಿಲ್ಸ್ಕೊಳಕ್ ಹೇಳಿ ಅನ್ನೋರು. ಅವ್ರು ಯಾಕೆ ಅಂತಂದ್ರೆ ಹೇಳು, ಏನಿಲ್ಲ, ಜನಗಳು ಓಡಾಡ್ತಿರ್ತಾರೆ, ನೀವು ನನ್ ನೋಡಕ್ ಬಂದಿದ್ದೀರಿ ಅಂತ ಅಂದ್ಕೊಳ್ಳಲ್ಲ, ಮಾಸ್ಟರ್ಗಳೇ ಅನ್ನೋ ಏನೋ ಬೈದಿದ್ದ ಅಂತ ಕಾಣುತ್ತೆ, ಏನೋ ವ್ಯವಹಾರ ನಡೆಸ್ತಿದ ನೋಡು ಅಂತ ಅಂದ್ಕೋತಾರೆ
ಹ್ಮ್. ಹ್ಮ್.
ಅಂತ ಅನ್ನೋರು ತಮಾಷೆಯಾಗಿ.
ಹ್ಮ್.
ಯಾವತ್ತೂ ಅದು ಮಾಡಲಿಲ್ಲ. ಸೊ ಹಾಗಾಗಿ ಇದನ್ನ ಪ್ರೇರಣೆಯಾಗಿ ಶಕ್ತಿಯಾಗಿ ತಗೊಂಡು
ಹ್ಮ್.
ಬೇಕಾದಷ್ಟು ಬೇರೆ ರೀತಿಯಲ್ಲೂ ಕೂಡ ಕಂಡ ಜನಗಳಿದ್ದಾರೆ.
ಹ್ಮ್.
ಮಾಸ್ಟರ್ ಗಣೆಂದು ನಾಟಕನೇ ಅಲ್ಲ, ಒಬ್ಬ ಮನುಷ್ಯ ನಿಂತು ಮಾತಾಡ್ತಾನೆ, ಅದೇನ್ ಪ್ರಾಪ್ಸ್ ಇಲ್ಲ ಅದಿಲ್ಲ ಅಂತೆಲ್ಲ ಹೇಳ್ದವರಿದ್ದಾರೆ.
ಹ್ಮ್.
ಆದ್ರೆ ನನ್ನ ಪ್ರಕಾರವಾಗಿ ಎಲ್ಲವೂ ಒಂದೊಂದು ಪ್ರಕಾರ.
ಹೌದು ಸರ್.
ಅವ್ರು ಬೇರೆ ಒಂದು ಪ್ರಕಾರದಲ್ಲಿ ನಾಟಕ ಆಡಿದ್ರು, ನೀವು ಬೇರೆದ್ರಲ್ಲಿ ಆಡ್ತಿದ್ದೀರಿ.
ಹ್ಮ್. ಹ್ಮ್.
ಅವ್ರ ತರ ನೀವು ಮಾಡಕ್ ಹೋಗ್ಬೇಡಿ, ನಿಮ್ಮದನ್ನೇ ಅವ್ರು ಫಾಲೋ ಮಾಡಬೇಕು ಅನ್ನೋದು ಬೇಡ.
ಹ್ಮ್.
ಅವ್ರವ್ರ ಪಾಡ್ಗೆ ಅವ್ರವ್ರು ನಿಮ್ ನಿಮ್ ದಿಕ್ಕಸೂಚಿಯಲ್ಲಿ ಹೋಗ್ತೀರಿ.
ಹೌದು. ಹ್ಮ್.
ಒಬ್ಬ ವ್ಯಕ್ತಿಯ ಬಗ್ಗೆ ಒಳ್ಳೆಯ ಮಾತಾಡಕ್ಕಾದ್ರೆ ಆಡೋಣ, ಬೇಡ ಕೆಟ್ಟ ಮಾತಾಡೋದು ಬೇಡ, ಬಿಟ್ಕೊಡೋಣ ಅಷ್ಟೆ.
ಹೌದು. ಧನ್ಯವಾದಗಳು ಸರ್. ಬಹಳ ಸುದೀರ್ಘವಾದ ಒಂದು ಇಡೀ ರಂಗಭೂಮಿಯನ್ನೇ ಪರಿಚಯ ಮಾಡಿಕೊಟ್ರಿ. ತಂದೆಯವರ ನೆನಪು ಅಪಾರ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ. ಧನ್ಯವಾದಗಳು.